ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ ಗದಗ ಜಿಲ್ಲಾ ಬಿಜೆಪಿಗೆ ನೂತನ ಅಧ್ಯಕ್ಷರಾಗಿ ರಾಜು ಕುರುಡಗಿ ಅವರು ಆಯ್ಕೆಯಾಗಿದ್ದಾರೆ. ಅವರು ಇವತ್ತು ಕೂಡ ಆ ಅಧಿಕಾರವನ್ನು ಕೂಡ ಸ್ವೀಕಾರ ಮಾಡಿದರು. ಪದಗ್ರಹಣ ಸಮಾರಂಭ ಇತ್ತು. ಆ ಪದಗ್ರಹಣ ಸಮಾರಂಭದಲ್ಲಿ ಕೂಡ ಶಶಿ ಮೌಳಿ ಕುಲಕರ್ಣಿ ಅವರು ಅವರ ಹೆಸರನ್ನ ಘೋಷಣೆ ಮಾಡಿದ್ರು. ಘೋಷಣೆ ಆದಮೇಲೆ ಪದಗ್ರಹಣ ಆಯಿತು. ಅವರು ಕೂಡ ಬಿಜೆಪಿ ಏನಿದೆ ಅದರ ಧ್ವಜವನ್ನು ಕೊಟ್ಟು ಅವರಿಗೆ 3 ವರ್ಷದ ಅಧಿಕಾರವನ್ನು ಕೊಟ್ಟಿದ್ದಾರೆ. 2024ರ ಜನವರಿಯಲ್ಲಿ ಅವರು ತಾತ್ಕಾಲಿಕ ಅಧ್ಯಕ್ಷರಾಗಿ ನೇಮಕ ಆಗಿದ್ರು. ತಾತ್ಕಾಲಿಕ, ಈಗ ಕೆಲವರು ಮರು ಆಯ್ಕೆ, ಮರು ಆಯ್ಕೆ, ಮರು ಆಯ್ಕೆ ಅಲ್ಲ ಅದು. ಈಗ ನಿಜವಾದ ಆಯ್ಕೆ, ಈಗ ನಿಜವಾದ ನೇಮಕ ಅದು. ಅವತ್ತು ತಾತ್ಕಾಲಿಕವಾಗಿ ಆ ಪಕ್ಷವನ್ನ ನೋಡ್ಕೊಳ್ಳಿಕ್ಕೆ ಅವ್ರು ನೇಮಕ ಮಾಡಿದ್ರು. 1 ವರ್ಷದ ಅವಧಿಯಲ್ಲಿ ಅವರು ಏನೇನು ಕೆಲಸ ಮಾಡಿದಾರೆ ನಿಮ್ಗೆ ಗೊತ್ತಿದೆ. ಆದರೆ ಈ ಬಾರಿ ಗದಗ ಜಿಲ್ಲೆಯ ಬಿಜೆಪಿಗೆ ಬಹಳಷ್ಟು ಹೆಸರು ಓಡಾಡ್ತಾ ಇದ್ವು, ಪೈಪೋಟಿ ಇತ್ತು. ಆದ್ರೆ ಅದರಲ್ಲಿ ಪ್ರಮುಖವಾಗಿ ಅಂತ ಕೇಳಿದ್ರೆ ಮಾಜಿ ಸಚಿವರು, ಮಾಜಿ ಶಾಸಕರು ಕಳಕಪ್ಪ ಬಂಡಿ ಅವ್ರ ಹೆಸರಿತ್ತು. ಆಮೇಲೆ ಗದಗ ಜಿಲ್ಲಾ ಬಿಜೆಪಿ ಕೋಶಾಧ್ಯಕ್ಷ ನಾಗರಾಜ್ ಕುಲಕರ್ಣಿ ಅವರ ಹೆಸರಿತ್ತು. ಜೊತೆಗೆ ರಾಜು ಕುರುಡಗಿ ಅವರ ಹೆಸರಿತ್ತು. ಅವರಿಗೆ ತೋಟಪ್ಪ ಕುರುಡಗಿ ಅಂತಾರೆ. ರಾಜು ಕುರುಡಗಿ, 3 ಮಂದಿ ಹೆಸರು ಫೈನಲ್ ಮಾಡಿ ರಾಜ್ಯಕ್ಕೆ ಕಳಿಸಿದ್ರು. ಇವತ್ತು ಅವರು ಪರಿಶೀಲನೆ ಮಾಡಿ ರಾಜು ಕುರುಡಗಿ ಅವರನ್ನ ನೂತನ ಸಾರಥಿ ಅಂತ ಘೋಷಣೆ ಮಾಡಿದ್ದಾರೆ. ಅವರ ಹೆಸರನ್ನ ರವಾನಿಸಿದ್ದಾರೆ ಗದಗ ಜಿಲ್ಲಾ ಬಿಜೆಪಿಗೆ. ಶಶಿಮೌಳಿ ಕುಲಕರ್ಣಿ ಅವರು, ಇವರು ಸ್ವಾಮಿಗಳು. ಇವರು ಕುಲಕರ್ಣಿ ಅಂದ್ರೆ ಬ್ರಾಹ್ಮಣರಲ್ಲ, ಶಶಿಮೌಳಿ ಕುಲಕರ್ಣಿ ಅವರು ಸ್ವಾಮಿಗಳು. ಅವರು ಇವತ್ತು ಇಲ್ಲಿಯ ಪಕ್ಷದ ಚುನಾವಣಾ ಪ್ರಮುಖರಾಗಿ ಬಂದಿದ್ರು. ಅವರು ಧ್ವಜ ಕೊಟ್ಟು ಇವರ ಹೆಸರನ್ನು ಘೋಷಣೆ ಮಾಡಿ ಪದಗ್ರಹಣ ಸಮಾರಂಭದಲ್ಲಿ ಭಾಗವಹಿಸಿ ಅವರಿಗೆ ಬಿಜೆಪಿ ಧ್ವಜ ಕೊಟ್ಟು ಅಧಿಕಾರವನ್ನು ಅಧಿಕೃತವಾಗಿ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಈ ಚರ್ಚೆ ಆಗ್ತಕ್ಕಂಥದ್ದು ಏನು ಅಂದ್ರೆ, ರಾಷ್ಟ್ರೀಯ ನಾಯಕರಾಗಿರುವಂತ ಎಚ್.ಕೆ. ಪಾಟೀಲ್ರು ಗದಗ ಜಿಲ್ಲೆಯಲ್ಲಿ ಇದ್ದಾರೆ. ಅವರು ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು, ಕಾನೂನು ಸಚಿವರು. ಕಾಂಗ್ರೆಸ್ ಪ್ರಬಲವಾಗಿ ಬೆಳೀತಾ ಇದೆ. ಈಗ ಮೊನ್ನೆ 2023ರ ಚುನಾವಣೆಯನ್ನ ನಾವು ನೋಡಿದಾಗ ಹತ್ತತ್ರ ಸೋತಿದ್ದಾರೆ ಕಾಂಗ್ರೆಸ್. ಈ ನರಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಬಿ.ಆರ್. ಯಾವಗಲ್ ಅವರು, ಮತ್ತೆ ಇನ್ನು ಗದಗದಲ್ಲಿ ಬೇಕಾದಷ್ಟು ಫೈಟ್ ಮಾಡಿದ್ರು ಕೂಡ ಅನಿಲ್ ಮೆಣಸಿನಕಾಯಿ ಗೆಲ್ಲಿಕ್ಕಾಗಲ್ಲ, ಎಚ್.ಕೆ. ಪಾಟೀಲ್ ಆಯ್ಕೆ ಆಗಿದ್ದಾರೆ. ಇನ್ನು ಒಟ್ಟು ರೋಣದಲ್ಲಿ ಜಿ.ಎಸ್. ಪಾಟೀಲ್ ಇದ್ದಾರೆ, ಅವರು ಕೂಡ ಪ್ರಬಲರಿದ್ದಾರೆ. ಸೊ ಒಟ್ಟಾರೆ ಇವತ್ತು ನಾವು ಗದಗ ಜಿಲ್ಲೆಯನ್ನು ಸೂಕ್ಷ್ಮವಾಗಿ ನೋಡಿದ್ರೆ, 1.5 ತಿಂಗಳ ಹಿಂದೆ ರಾಜ್ಯ ಬಿಜೆಪಿ ಘಟಕದಿಂದ ಒಂದಿಷ್ಟು ಜನ ಕಳಿಸಿದ್ರು ಇಲ್ಲಿ ಸರ್ವೆ ಮಾಡ್ರಿ ಅಂತ, ಗದಗ ಜಿಲ್ಲೆಯಲ್ಲಿ ಪಕ್ಷದ ಸಂಘಟನೆ ಹೇಗಿದೆ ಅಂತ. ಅವರು ವರದಿ ಕೊಟ್ಟಿದ್ದಾರೆ, ಪಕ್ಷದ ಸಂಘಟನೆ ಸಮಾಧಾನಕರವಾಗಿಲ್ಲ, ಜೀರೋ ಇದೆ.
ಇಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪ್ರಬಲವಾಗಿರುವಂತಹದ್ದು, ಕಾಂಗ್ರೆಸ್ ಆಡಳಿತ ಇದೆ ರಾಜ್ಯದಲ್ಲಿ, ಎಚ್.ಕೆ. ಪಾಟೀಲ್ ಇದ್ದಾರೆ ಇಲ್ಲಿ, ಅದರ ಜೊತೆಗೆ ಗ್ಯಾರಂಟಿಗಳಿದಾವೆ. ಈ ಎಲ್ಲ ಇದ್ದಾಗೂ ಕೂಡ ರಾಜು ಕುರುಡಿಗೆ ಅವರನ್ನ ಅಧ್ಯಕ್ಷ ಮಾಡಿದ್ದಾರೆ. ಇದು ಬಿಜೆಪಿ ಆಂತರಿಕ ವಲಯದಲ್ಲಿ ಚರ್ಚೆ ಆಗ್ತಕ್ಕಂಥದ್ದು. ಇದು ನಾ ಹೇಳೋದು. ಇವತ್ತು ಯಾರಿಗೂ ಅಷ್ಟೊಂದು ಸಮಾಧಾನಕರವಾದಂಥದ್ದಿಲ್ಲ. ಈ ಕಂಠದಿಂದ ಮೇಲೆ ನಗ್ತಾ ಇದ್ದಾರೆ, ಒಳಗೆ ಬೇಗುದಿ ಇದೆ. ಇದು ಮೊನ್ನೆ ನಗರಸಭೆ ಚುನಾವಣೆಯಲ್ಲಿ ಕೂಡ ಹಂಗಾಯಿತು. ಚಂದ್ರು ತಡಸವರನ್ನ ಅಧ್ಯಕ್ಷರನ್ನ ಅಂತ ಘೋಷಣೆ ಮಾಡಿದಾಗನೇ ಬಹಳಷ್ಟು ಜನ ಅಪೋಸ್ ಮಾಡಿದ್ರು. ಏನ್ ಸರ್, ನೀವು ಜಾತಿ ಹಿಡ್ಕೊಂಡ್ರು ಕೂಡ ಅದು ಒಂದು ವಾರ್ಡಿಗೆ ಸೀಮಿತ ಇದೆ, ಪಂಚಮಸಾಲಿ ಇದ್ದಾರೆ, ಆಮೇಲೆ ಬಣಿಜ್ಗಾರ್ ಇದ್ದಾರೆ, ನೋಡಿ ಸರ್, ಅನುಭವಿಕರು ಬೇಕು, ಹಿರಿಯರು ಬೇಕು, ಇದೆಲ್ಲ ಚರ್ಚೆ ಆಯ್ತು. ಆದ್ರೆ ಅದು ಯಾಕೋ ಏನೋ ಗೊತ್ತಿಲ್ಲ, ಅವ್ರ ಹೆಸರನ್ನ ಘೋಷಣೆ ಮಾಡಿದ್ರು. ಅದು ಇರ್ಲಿ, ಆಗಿಲ್ಲ, ನೋಡು ಮುಂದೆ ಆಗುವಾಗ. ಅವಾಗಲೂ ಅವಾಗ ಈ ಹಂಗೇನಾದ್ರ ಪಕ್ಷದವ್ರಿಗೆ ಏನು 2010ರಾಗ ಒಂದು 6 ಜನ ಕೈ ಎತ್ತಿರಲ್ಲ ಕಾಂಗ್ರೆಸ್ಗೆ, ಹಾಗಾಗುವ ಚಾನ್ಸು ಇದೆ ಅಂತ ಪಕ್ಷದಲ್ಲಿ ಚರ್ಚೆ ಆಗ್ತಾ ಇದೆ. ಕೆಲವರು ಅವಾಗ್ಲೇ ಹೇಳಿದ್ದಾರೆ, ಅವ್ರನ್ನ ನಿಲ್ಲಿಸೋದಾದ್ರೆ ನಾವು ಬೇರೆ ಏನೋ ನಮ್ಗೆ ಗೊತ್ತಿಲ್ಲ ನೋಡ್ರಿ ಮುಂದೆ ಏನಾಗುತ್ತಂತ. ಅದು ವಿಪ್ಪು, ಪಕ್ಷ ನಿಷ್ಠೆನೋ ವ್ಯಕ್ತಿ ನಿಷ್ಠೆನೋ ಅದು ಆಮೇಲೆ ನಿಮ್ಗೆ ತಿಳಿದಂಗೆ ಮಾಡ್ತೀರಲ್ರಿ ಅಂತ. ಈಗ ಮಾಜಿ ಸಚಿವರು ಕಳಕಪ್ಪ ಬಂಡಿ ಅವ್ರಿಗೆ ಮನಸ್ಸೈತೋ ಇಲ್ಲೋ ಗೊತ್ತಿಲ್ಲ, ಯಾಕೆ ಬೇಕಪ್ಪ ಅನ್ನೋ ಮಟ್ಟಕ್ಕಿದ್ದಾರೆ ಅವರು. ತಮ್ಮ ಕ್ಷೇತ್ರ ನೋಡ್ಕೊಂಡು ಆರಾಮ್ ಇದ್ದು ಬಿಡೋಣ, ಯಾಕೆ ಇದು ಖರ್ಚು ಮಾಡಿ ಮಾಡೋದು ಅಂತ ಒಮ್ಮೆ ಹಂಗನೂ ಇರ್ಬೋದು. ಇನ್ನು ಜಗದೀಶ್ ಶೆಟ್ಟರ್ ವಲಯದಲ್ಲಿ ಗುರುತಿಸ್ಕೊಂಡಿದ್ದಾರೆ ಅನ್ನೋದಕ್ಕೂ ಕೊಟ್ಟಿರ್ಲಿಕ್ಕಿಲ್ಲ. ಇನ್ನು ನಾಗರಾಜ್ ಕುಲಕರ್ಣಿ ಪಕ್ಷ ನಿಷ್ಠೆ ಇದೆ, ಅವರು ಪೊಲಿಟಿಕಲ್ ಸೈನ್ಸ್ MA, ಅವರು ಈಗ ಗದಗ ಜಿಲ್ಲಾ ಬಿಜೆಪಿಯ ಕೋಶಾಧ್ಯಕ್ಷರು. ಅಡ್ಡಿ ಇಲ್ಲ, ಪಕ್ಷದ ವಲಯದಲ್ಲಿ ಅವರು ಒಳ್ಳೆಯ ಹೆಸರು ಇದೆ, ಹಂಗಾಗಿ ಅವ್ರಿಗೂ ಕೊಡ್ಲಿಲ್ಲ. ರಾಜು ಕುರುಡಿಗೆ ಅವ್ರಿಗೆ ಯಾಕೆ ಕೊಟ್ರು, ಹೆಂಗ್ ಇವರು ಅಧ್ಯಕ್ಷರಾದ್ರು? ಇದು ಈಗ ಯಕ್ಷ ಪ್ರಶ್ನೆ. ಈಗ ಬಿಜೆಪಿ ವಲಯದಲ್ಲಿ ಚರ್ಚೆ ಆಗ್ತಕ್ಕಂಥದ್ದು. ಬಸವರಾಜ ಬೊಮ್ಮಾಯಿಯವರ ಆಶೀರ್ವಾದವೋ ಅಥವಾ ಸಿ.ಸಿ. ಪಾಟೀಲ್ರ ಆಶೀರ್ವಾದವೋ ಅಥವಾ ಮೇಲಿನ ಇವರು ಮೂರು ಹೆಸರನ್ನು ಕಳಿಸಿರು ಮೇಲೆ. ಯಾಕಂದ್ರೆ ಕೆಜೆಪಿ ಒಳಗಿದ್ರು ಇವರು. 2013ರಲ್ಲಿ ಬಿ.ಎಸ್. ಯಡಿಯೂರಪ್ಪನವರು ಬಿಜೆಪಿಯನ್ನ ಬಿಟ್ಟು ಕೆಜೆಪಿ ಕಟ್ಟಿದ್ರು. ಆ ಕೆಜೆಪಿ ಕಟ್ಟಿದಾಗ ಅವರಿಂದ ಕೆಲವರು ಹೋದ್ರು. ಆ ಹೋದವರ ಪೈಕಿ, ಆ ಪಕ್ಷದಲ್ಲಿ ಗುರುತಿಸಿಕೊಂಡವ್ರ ಪೈಕಿ ರಾಜು ಕುರುಡಿಗರು ಒಬ್ರು. ಈಗ ಯಡಿಯೂರಪ್ಪನವ್ರ ಮಗ ವಿಜಯೇಂದ್ರ ರಾಜ್ಯದ ಬಿಜೆಪಿ ಅಧ್ಯಕ್ಷರಿದ್ದಾರೆ. ಈ ಮೊನ್ನೆ 23 ಜಿಲ್ಲೆಗಳ ಬಿಜೆಪಿ ಅಧ್ಯಕ್ಷನ್ ಮಾಡಿದಾಗ ಕೂಡ ದೊಡ್ಡ ಅಪಸ್ವರ, ಅದಕ್ಕೆ ಅಸಮಾಧಾನ ಇಡೀ ರಾಜ್ಯದಲ್ಲಿ. ಎಲ್ಲಿ ಕೆಜೆಪಿ ಒಳಗಿದ್ರೋ ಅವ್ರನ್ನೆಲ್ಲ ತಂದು ಕೂರಿಸ್ತಾ ಇದ್ದಾರೆ ಅಂತ. ಮೂಲ ಬಿಜೆಪಿಗರಿಗೆ ಅಥವಾ ಪಕ್ಷ ನಿಷ್ಠೆ ಇರೋರಿಗೆ, ಜ್ಞಾನ ಇದ್ದವರಿಗೆ, ಬುದ್ಧಿವಂತರಿಗೆ, ಸಂಘಟನಾತ್ಮಕ ವ್ಯವಸ್ಥೆಯಲ್ಲಿ ಇದ್ದವರಿಗೆ ಅವಕಾಶನೇ ಇಲ್ಲ.
ತಮಗೆ ಜೈ ಹೋ ಅನ್ನೋರು, ತಮ್ಮ ವಲಯದಲ್ಲಿರೋರು, ತಮಗೆ ಬೇಕಾದವರು, ಇದು ಹಿಂಗ್ ನಡೆದಿದೆ ಅಂತ ಇದು ರಾಜ್ಯದಲ್ಲಿ ಇದು ಬೊಬ್ಬೆ ಆಗ್ತಾ ಇದ್ದಾರೆ. ದಿನ ನೋಡ್ತಾ ಇದ್ದೀರಿ ನೀವು. ಇನ್ನು 11 ಜಿಲ್ಲೆಗಳದ್ದು ಈಗ ಬಿಜೆಪಿ ಜಿಲ್ಲಾ ಅಧ್ಯಕ್ಷರನ್ನು ಮಾಡಬೇಕಾಗಿತ್ತು. ಅದರಲ್ಲಿ ಗದಗು ಒಂದು. ಈಗ ಇವತ್ತು ಘೋಷಣೆ ಆಯ್ತು, ಪದಗ್ರಹಣ ಆಯ್ತು. ಆದ್ರೆ ಪ್ರಬಲವಾಗಿರ್ತಕ್ಕಂಥ ಕಾಂಗ್ರೆಸ್ಗೆ ಪೈಪೋಟಿ ಕೊಡುವಂತದ್ದು, ಶೆಡ್ ಹೊಡೆಯುವಂತದ್ದು ಸಾಮರ್ಥ್ಯ ಈ ಬಿಜೆಪಿ ಸಾರಥಿಗಿದೇನಾ ಅನ್ನುವಂಥ ಪ್ರಶ್ನೆ ಚಾಲುವಾಗಿದೆ. ಈಗ ಅಸಮಾಧಾನ ಇದೆ. ಯಾಕೆ ಹಿಂಗಾಗ್ತಾ ಇದೆ ಅನ್ನೋ ಗೊತ್ತಿಲ್ಲ. ಪಕ್ಷ ಈಗ ಅವರೇ ವರದಿ ಕೊಟ್ಟಂತೆ ಸರ್ವೆ ಮಾಡಿದ್ದು ನೋಡಿದ್ರೆ ಸಂಘಟನೆ ಇಲ್ಲ, ಕಾರ್ಯಕರ್ತರೇ ಇಲ್ಲ, ಅವರೇ ಒಂದು ನಾಲ್ಕೈದು ಮಂದಿ ಮುಖ ಕಾಣ್ತಾ ಇದಾವು. ಅಲ್ಲಿ ಕೂಡ ಅಸಮಾಧಾನ ಇದೆ ಒಳಗೊಳಗೆ. ಇದು ಇಂಥ ಪರಿಸ್ಥಿತಿ ಬಿಜೆಪಿ ಕಟ್ಟಿ ಬೆಳೆಸಬೇಕು, ಅದನ್ನು ಏನ್ ಮಾಡ್ಬೇಕಪ್ಪ? ಇಡೀ ಮೋದಿಜಿ, ಅಮಿತ್ ಶಾ, ನಡ್ಡಾ ಇವರೆಲ್ಲ ದೊಡ್ಡ ದೊಡ್ಡ ನಾಯಕರು ಎಲ್ಲರೂ ಪಕ್ಷ ಸಲುವಾಗಿ ದುಡಿತಾ ಇದ್ದಾರೆ. ಸೆಂಟ್ರಲ್ದಲ್ಲಿ ಬಿಜೆಪಿ ಇದೆ. ಇಡೀ ದೇಶದಲ್ಲಿ ಕರ್ನಾಟಕದಂತ ಅಸಮಾಧಾನದ ಬಿಜೆಪಿ ಎಲ್ಲಿ ಇಲ್ಲ. ಅದು ರಾಜ್ಯದಾಗಿರ್ಬೋದು, ಜಿಲ್ಲಾದಾಗಿರ್ಬೋದು, ತಾಲೂಕದಾಗಿರ್ಬೋದು, ಗ್ರಾಮ ಮಟ್ಟದಾಗಿರ್ಬೋದು. ಕಚ್ಚಾಟ, ಹುಚ್ಚಾಟ ಇದು ಚಲೋ ಆಗ್ಬಿಟ್ಟಿದೆ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು. ಆಮೇಲೆ ಒಳಗೆ ಎಷ್ಟೆಲ್ಲ ಆದ್ರೂ ಕೂಡ, ಇಷ್ಟೆಲ್ಲ ರಾದ್ಧಾಂತ ಆದ್ರೂ ಕೂಡ ಒಬ್ಬ ಪಕ್ಷಕ್ಕೆ ಸಮರ್ಥವಾದಂತ ಅಧ್ಯಕ್ಷ ನೇಮಕ ಮಾಡ್ಬೇಕು ಅನ್ನುವಂತ ಕನಿಷ್ಠ ಪ್ರಜ್ಞೆ ಇಲ್ಲ ಅಂದ್ರೆ ಆ ರಾಜ್ಯ ಸಂಘಟನೆಯವ್ರಿಗೆ ಪಕ್ಷ ಕಟ್ಟಬೇಕಾಯ್ದನ. ಆಮೇಲೆ ಎದುರಾಳಿ ಪಕ್ಷ ಕಾಂಗ್ರೆಸ್ ಆಡಳಿತದಲ್ಲಿದೆಯಾ, ಇಲ್ಲಿಗೆ ಎಚ್ ಕೆ ಪಾಟೀಲ್ ಇದ್ದಾರೆ, ದೊಡ್ಡ ಬಟಾಲಿಯನ್ ಇದೆ ಇಲ್ಲ, ಜಿ.ಎಸ್. ಪಾಟೀಲ್ ಇದ್ದಾರೆ, ಎಚ್ ಕೆ ಪಾಟೀಲ್ ಇದ್ದಾರೆ, ದೊಡ್ಡ ದೊಡ್ಡ ವ್ಯವಸ್ಥೆ ಇಲ್ಲಿ ನಾಯಕರಿರುವಾಗ, ಹಿಂಗೆಲ್ಲ ಇರುವಾಗ ಪಕ್ಷಕ್ಕೊಂದು ಯೋಗ್ಯತೆ ಏನಿದು ಅಂತ ಆ ಪಕ್ಷ ಕಟ್ಟಕ್ಕೆ ಬೇಕಲ್ಲ. ಇದು ಈಗ ಚರ್ಚೆ ಆಗ್ತಾ ಇರೋದು. ಇವತ್ತು ಪದಗ್ರಹಣ ಸಮಾರಂಭದ ವ್ಯವಸ್ಥೆಯಲ್ಲಿ ಕೂಡ ಒಬ್ರಿಗೊಬ್ರು ಮುಖ ನೋಡ್ಕೊಳ್ತಾ ಇದ್ರು. ಈಗ ಒಂದು ವರ್ಷ ತೋಟಪ್ಪ ಕುರುಡಿಗೆ ಅವರು ಬಿಜೆಪಿ ಅಧ್ಯಕ್ಷರಾಗಿದ್ದಾರೆ. ಏನಾಗಿದೆ ಪಕ್ಷ, ಇನ್ನೇನಾಗಬಹುದು 3 ವರ್ಷ? 2028ರಲ್ಲಿ ಚುನಾವಣೆ ಬಂತು ಅಂದ್ರೆ ಕಾಂಗ್ರೆಸ್ಗೆ ಪೈಪೋಟಿ ಕೊಡುವಷ್ಟು ತಾಕತ್ತು ಬಿಜೆಪಿಗೆ ಬರತ್ತಾ? ಸಂಘಟನೆ ಏನು ಒಂದು ಸಂಘಟನೆ ಇದೆಯಲ್ಲ, ಪಕ್ಷದ ಸಂಘಟನೆಗೋಸ್ಕರ ಒಂದು ಬಟಾಲಿಯನ್ ಬೇಕಾ? ಇಲ್ಲಿ ಬಣ, ಒಣ ಮಾತು, ದಿಮಾಕು, ಅಹಂಕಾರ, ಅವನ್ ತುಳ್ಯಾಕಿವ, ಇವನ್ ತುಳ್ಯಾಕವ, ಈ ರೀತಿ ವ್ಯವಸ್ಥೆ ಇದೆ. ಹೀಗಾದ್ರೆ ಪಕ್ಷ ಬೆಳೀತಿದ್ದ? ನಿಮ್ಮನ್ನ ಇವತ್ತು ನೀವು ಯಾರನ್ನೋ ತುಳಿದ್ರ ನಾಳೆ ನಿಮ್ಮನ್ನ ತುಳಿತಾರ. ಪಕ್ಷ ಇದ್ರೆ ನೀವು ಇರೋದು, ಪಕ್ಷನೇ ಇಲ್ಲ ಹಾಳಾಗಿ ಹೋತಂದ್ರೆ ಏನ್ ಮಾಡೋದು ನೀವು? ಯಾವ ಪಕ್ಷದ ಈ ಏನಾಗೈತಿ, ಕುಡ್ಡಗಡ್ಡೆ ಒಳಗೆ ಮೇಳಗಣ ಶ್ರೇಷ್ಠ ಅಂತ ಆಗ್ಬಿಟ್ಟೈತಿ ಈಗ ಬಿಜೆಪಿ ಒಳಗ.
ಏನ್ ಈಗೋ ಅದು, ಏನದು, ಏನು ಸ್ವಾರ್ಥ ಅದು? ಎಲ್ಲರೇ ಒಳ ರಾಜಕೀಯ ರೀ ಸರ್, ಒಳ ಒಪ್ಪಂದ ಸರ್, ಇದು ರಾಜಕೀಯದ ಆಟ ಸರ್. ಹಾ, ಜಾತಿಯಿಂದ ಬಣಜಿಗರು ನಮ್ಮ ರಾಜು ಕುರುಡಗಿ ಅವರು, ಓಕೆ ಆಯ್ತು. ಮುಂದೆ ಏನು ಪರಿಗಣಿಸ್ತೀರಿ? ಇಲ್ಲಿ ಒಬ್ಬ ಅಧ್ಯಕ್ಷನ ಆಯ್ಕೆ ಮಾಡಬೇಕಾದ್ರೆ ಪರಿಗಣಿಸುವಂತ ಅಂಶಗಳೇನು ಬೇಕಾ? ಇಲ್ಲಿ ನಾಯಕರು ಯಾರು ಮಾತು ಕೇಳ್ತಾರೆ? ಇಲ್ಲಿ ಇಲ್ಲಿ ಯಾರು, ಇಲ್ಲಿ ಇಲ್ಲಿ ಜವಾಬ್ದಾರಿ ಯಾರು? ಗದಗ ಜಿಲ್ಲೆಗೆ ಜವಾಬ್ದಾರಿ ನಾಯಕರು ಯಾರು? ಇಲ್ಲಿ ಮಾಜಿ CM ಇದ್ದಾರೆ, ಹಾಲಿ ಸಂಸದ ಮಾಜಿ CM Basavaraj Bommai ಅವರು ಗದಗ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು, ಬಿಜೆಪಿಯ ದೊಡ್ಡ ನಾಯಕ, ರಾಜ್ಯ ಮಟ್ಟದ ನಾಯಕರು, BW minister ಇದ್ರು, 4-5 ಬಾರಿ ಮಿನಿಸ್ಟ್ರು CC Patil ಇದ್ದಾರೆ, ಮಾಜಿ ಸಚಿವ ಕಳಕಪ್ಪ ಬಂಡಿಯವರಿದ್ದಾರೆ. ಆಯ್ತು, ಈಗ ಶಿರಹಟ್ಟಿ ಇದ್ದಾರೆ MLA ಬಿಜೆಪಿದು ಚಂದ್ರು ಲಮಾಣಿ, ಸಂಕನೂರ್ ಸರ್ ಇದ್ದಾರೆ MLC, ಇಷ್ಟ ಇನ್ನು ಬೇರೆ ಬೇರೆ ಇದ್ದಾರೆ. ಇಷ್ಟೆಲ್ಲ ಇದ್ದಾಗೂ ಸಹ ಅಧ್ಯಕ್ಷ ಆಯ್ಕೆ ಸಂದರ್ಭದಲ್ಲಿ ಯಾಕೆ ಒಂದು ಕರೆಕ್ಟಾಗಿ ಡಿಸಿಷನ್ ತಗೊಳ್ಳೋದಿಲ್ಲ? ಮ್ಯಾಲಿನವ್ರು ಕಳಿಸಿದ್ರು, ಕೆಳಗಿನವ್ರು ಹೇಳಿದ್ರು. ಇವರು ಪೋಸ್ಟ್ಮನ್ ಕಿ ಕೆಲಸ ಮಾಡ್ತಿರ್ತಾರೆ ಇವರೆಲ್ಲ ಚುನಾವಣಾಧಿಕಾರಿಗಳು. ಬರೋದು, ಇವರ ಆಯ್ಕೆ ಆಗಿದೆ ಅಂತ ಚೀಟಿ ಹೊರ ತೋರಿಸೋದು, ಅದನ್ನ ತೆಗೆದು ತೋರಿಸಿ ಹಾ ಅವ್ರಿಗೆ ಅಧಿಕಾರ ಕೊಟ್ಬಿಡಿ, ಪದಗ್ರಹಣ. ಹೇಳಿದ್ ಕೇಳೋದಷ್ಟ, ಪೋಸ್ಟ್ಮನ್ ಕಿ ಕೆಲಸ ಅಂತಾರಲ್ಲ, ಯಾಕೆ ತೆಲಿಬೇನೆ ಅವ್ರು ಏನು ಸಂಬಂಧ ಇಲ್ಲ, ಸಾಟಿಲ್ಲ ಹಿಂಗೆ ಆಯ್ತು. ಪಕ್ಷ ಏನಾಗತ್ತೆ? ಜಿದ್ದಾಜಿದ್ದಿಯ ವ್ಯವಸ್ಥೆಯಲ್ಲಿ ಕುತೂಹಲ ಇತ್ತು, ಪಕ್ಷಕ್ಕೆ ಹೊಸಬರು ಬರ್ತಾರೆ, ಪಕ್ಷ ಏನೋ ಸಂಘಟನೆ ಆಗುತ್ತೆ, ಮತ್ತೇನೋ ಬಲವರ್ಧನೆ ಆಗ್ಬೋದು. ಸೊ ಇಲ್ಲಿ ಗದಗ ವಿಧಾನಸಭಾ ಕ್ಷೇತ್ರ ಬಿಜೆಪಿಗೆ ಕಮಲ ಅಳಿಸ್ಬೇಕು, ಹಿಂಗೆಲ್ಲ ಏನೇನೋ ಕಲ್ಪನೆಗಳು. ಇಂಥ ಸಂದರ್ಭದಲ್ಲಿ ಆಯ್ತು, ಈಗ ಅಧ್ಯಕ್ಷರಂತೂ ಮಾಡಿದ್ದಾರೆ ರಾಜು ಕುರುಡಗಿ ಅವರು, ನಮ್ಮ ವಿರೋಧ ಏನಿಲ್ಲ. ರಾಜು ಕುರುಡಗಿ ಅವರು ಅಧಿಕಾರವನ್ನು ಮಾಡಲಿ, ಸಂಘಟನಾತ್ಮಕವಾದಂಥ ರೀತಿಯಲ್ಲಿ ಇಡೀ ಪಕ್ಷವನ್ನ, ಕಾರ್ಯಕರ್ತರನ್ನ ಒಟ್ಟುಗೂಡಿಸಿ ಬಲವರ್ಧನೆ ಮಾಡ್ಬೇಕಾ? ಕೆಪಾಸಿಟಿ ಬೇಕದಕ್ಕೆ. ಸೊ ಇಲ್ಲಿ ತುಳಿಯೋರು ಬಹಳ. ರಾಜು ಕುರುಡಗಿ ಅವ್ರದ ನಿರ್ಣಯ ಅಂತಿಮ ಅಂತಿರ್ನು, ಅವ್ರ ಅಧ್ಯಕ್ಷ ಆಗ್ಯಾರಲ್ಲ ಈಗ. ನಾನು ಡಿಸಿಷನ್ ತಗೊಂಡಂಗ್ ಮಾಡ್ರಿ ಅಂತ ಕೇಳಿದ್ರೆ, ಹೇಳಿದ್ರೆ ಯಾರು ಕೇಳೋರದಾರ ಇಲ್ಲಿ? ಹಿಂಗೈತಿ ಪ್ರಶ್ನೆ. ಇದು ಪಕ್ಷದ ಒಳಗೆ ಚರ್ಚೆ ಆಗೋದು ನಂದಲ್ಲ, ಇದು ನನಗೇನ್ ಆಗ್ಬೇಕಾಯ್ತು, ಯಾರಾದ್ರೂ ನನಗೆ ಖುಷಿನೇ, ಅವ್ರಿಗೆ ಕಂಗ್ರಾಚುಲೇಷನ್ ಹೇಳ್ತೀನಿ ನಾನು. ಆದ್ರೆ ಪರಿಸ್ಥಿತಿ, ಮೊನ್ನೆ ನಗರಸಭೆ ಅಧ್ಯಕ್ಷರನ್ನ ಆಯ್ಕೆ ಮಾಡುವಾಗ ನೀವು ಆ ಹೆಸರು ಹೇಳಿದ್ರಲ್ಲ, ಏನಾಯ್ತು? ಇಡೀ ಇಡೀ ಮೆಂಬರ್ಸ್ ಎಲ್ಲ ಎಷ್ಟು ಆಕ್ರೋಶ ಆದ್ರು. ಆ ಚುನಾವಣೆ ನಡೀತು, ಆ ಕಾಂಗ್ರೆಸ್ಸಿಗೆ ಆಗಿದ್ದ ಚಲೋನು ಮಾರ್ಯ ಅನ್ನೋ ಮಟ್ಟಕ್ಕೆ ಬಂದ್ಬಿಡ್ತಾರೆ. ಹಿಂಗಾಗತ್ತೆ. ನಿಮ್ಮ ವೈಯಕ್ತಿಕ ಹಿತಾಸಕ್ತಿಯನ್ನ, ವೈಯಕ್ತಿಕ ಸಾಧನೆಗೆ, ವೈಯಕ್ತಿಕ ಸ್ವಾರ್ಥಕ್ಕೆ ಈ ಪಕ್ಷವನ್ನು ಬಳಸಿಕೊಳ್ಳುವಂತಹದ್ದು, ಆಡಳಿತವನ್ನು ಬಳಸಿಕೊಳ್ಳುವಂಥದ್ದು ಎಷ್ಟು ಸರಿ? ಇದು ಬಿಜೆಪಿ ವಲಯದಲ್ಲಿ ಈಗ ಚರ್ಚೆ ಆಗುತ್ತೆ. ಅದಕ್ಕೆ ರಾಜ್ಯದಲ್ಲಿ ವಿಜೇಂದ್ರ ವಿರುದ್ಧ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಶಡ್ ಹೊಡೆದು ನಿಂತಾರ, ಅದು ಓಪನ್ ಆಗಿ ಗೊತ್ತು. ರಮೇಶ್ ಜಾರಕಿಹೊಳಿ ಇದ್ದಾರೆ, ಕುಮಾರ್ ಬಂಗಾರಪ್ಪ ಇದ್ದಾರೆ, ಸಂಸದ, ಮಾಜಿ ಸಂಸದ ದಾವಣಗೆರೆ ಅವರು ಸಿದ್ದೇಶ್ವರ ಅವರು ಬಹಿರಂಗ ಹೇಳ್ತಾರೆ. ಆದ್ರೆ ಆಂತರಿಕವಾಗಿ ಎಷ್ಟು ಎಷ್ಟು ಕೆಂಡಾಮಂಡ, ಬೂದಿ ಮುಚ್ಚಿದ ಕೆಂಡ ಬಹಳ ಹೊಗೆಯಾಡ್ತಾ ಇರುತ್ತೆ. ಇದಕ್ಕೆ ಆಸ್ಪದ ಕೊಡಬಾರದು. ಚುನಾವಣೆ ಮಾಡಿಬಿಟ್ರೆ ಏನಾಗುತ್ತೆ? ಚುನಾವಣೆ ಮಾಡ್ಬೋದಿತ್ತಲ್ಲ, ನೇಮಕ ಮಾಡೋಕ್ಕಿಂತ. ಓಟ್ ಹಾಕ್ತಿದ್ರು ಕಾರ್ಯಕರ್ತರು ಬಂದು, ಅದು ಒಂದು ಹೊಸ ಇದಾಗ್ತಿತ್ತು. ಯಾರು ಬೇಕೋ ಅವ್ರು ಅವಾಗ ನೀವೇ ಹೇಳ್ಬೇಕು, ಕಾರ್ಯಕರ್ತರಿಗೆ ಓಟ್ ಹಾಕಿರಿ, ನೀವು ಹಾಕಿದ್ದ ಆರ್ಚ್ ತಂದಿದ್ದಿದ್ದು ನಾವಲ್ಲ ಅನ್ನಕ್ ಬರ್ತಿತ್ತು. ಈಗ ಇವ್ರು ಈಗ ನಿಮ್ಗೆ ಏನ್ ತಿಳಿದಿದ್ದು ಮಾಡಿದ್ರೆ ಅಂತಾರ ಪಕ್ಷದ ಒಳಗಡೆ. ಸೊ ಇವತ್ತು ಮತ್ತೆ ಇನ್ನು ಇನ್ಫ್ಲುಯೆನ್ಸ್ ಇರ್ತೈತಿ. ಯಡಿಯೂರಪ್ಪನವರು ಗದಗಿಗೆ ಬೀಗರು, ಗದಗ ಅವರು ಇಲ್ಲಿ ಬೀಗರು, ಇಲ್ಲಿ ಅಲ್ಲಿ ಇಲ್ಲಿ ಎಲ್ಲ ವಸೂಲಿ ಇರ್ತಾವ. ಹಂಗಲ್ಲ ಒಟ್ಟು. ಆದ್ರೆ ಯಾರಿಗೂ ಸಮಾಧಾನ ಅಂತೂ ಇಲ್ಲ. ಅಲ್ಲೇ ಕೈ ಮೈ ಹಿಸ್ಕೊಳ್ತಾ ಇದ್ದಾರೆ, ಅಲ್ಲೇ ಒಬ್ಬರೊಬ್ಬರು ಕಣ್ಣಲ್ಲೇ ನೋಡೋದು, ಒಬ್ಬೊಬ್ರು ಹಿಂಗ್ ಹುಬ್ಬರಿಸೋದು, ಅಲ್ಲಲ್ಲೇ ಹಿಂಗ್ ಮಾಡೋದು ಹಂಗ್ ಮಾಡೋದು, ಕೈ ಸನ್ನೆ ಬಾಯಿ ಸನ್ನೆ, ಮೂಕ ವೇದನೆ, ಧ್ವನಿ ಇಲ್ಲ. ಯಾಕೆ ಬೇಕ್ರಿ? ಅವ್ರ ವಿರುದ್ಧ ಮಾತಾಡ್ಬೇಕಾ? ಯಾರು ಮಾಡ್ಯಾರಂತ ಗೊತ್ತು, ಹೆಂಗ್ ಮಾಡ್ಯಾರಂತ ಗೊತ್ತು, ಯಾಕೆ ಮಾಡ್ಯಾರ ಅಂತ ಗೊತ್ತು, ಇನ್ನು ಮುಂದೆ ಏನಾಗುತ್ತಾ ಅನ್ನೋದು ಗೊತ್ತು. ಆದ್ರೆ ಮಾತಾಡಿದ್ರೆ ನಾವು ಇದ್ದಿದ್ದನ್ನು ಕಳ್ಕೊಳ್ತೀವಿ ಅನ್ನೋ ಮಟ್ಟಕ್ಕಿದ್ದಾರೆ. ಧೈರ್ಯ ಇಲ್ಲ ಎದುರಿಗೆ ನಿಂತು ಮಾತಾಡುವಷ್ಟು, ಅಪೋಸ್ ಮಾಡುವಷ್ಟು ಧೈರ್ಯ ಇಲ್ಲ. ಹಂಗ ಕೆಟ್ಟಾಗೋಂಗಿಲ್ಲ ಯಾರಿಗೂ, ಒಳಗೊಳಗ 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 ಹಿಂಗಾಗಿದೆ. ಸೊ ಹಿಂಗಾದ್ರೆ ಪಕ್ಷ ಸಂಘಟನೆ ಆಗತ್ತ? ಆಗಲ್ಲ. ಅದು ಒಗ್ಗಟ್ಟು ಬೇಕು. ಒಗ್ಗಟ್ಟಿದ್ರೆ ಮಾತ್ರ ಆ ಒಗ್ಗಟ್ಟನ್ನು ಕೂಡಿಸ್ಕೊಂಡು ಹೋಗುವಂತ ಒಂದು ಸಾಹಿತ್ಯ ಬೇಕು, ಆ ವ್ಯಕ್ತಿತ್ವ ಇರಬೇಕು, ಆ ಬುದ್ಧಿವಂತಿಕೆ ಬೇಕು, ಹಣ ಎಲ್ಲನೂ ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಎಲ್ಲ ಫಿಟ್ನೆಸ್ ಇರಬೇಕು. ರಾಜಕಾರಣ ಅಂದ್ರೆ ನಾ ಇರ್ತೀನಿ ನಿಮ್ ಜೊತೆಗೆ, ನಿಮ್ಮನ್ನ ಮುಂದ್ ತರ್ತೀನಿ, ನಿಮ್ಮನ್ನ ಬೆಳೆಸ್ತೀನಿ, ನೀ ಬೆಳೆದ್ರೆ ಸಾಕಾಗೈತಿ ಅನ್ನೋ ಮಟ್ಟಕ್ಕೆ ಇಲ್ಲಿ ಇರುವಾಗ ಎಲ್ಲರೂ ಬುದ್ಧಿವಂತರು. ಈಗ ಎಲ್ಲರೂ ತಾವ್ ತಾವ್ ಹೆಂಗ್ ಬೆಳೆಯೋದು ಎಲ್ಲರಿಗೂ ಗೊತ್ತಿದೆ. ನಾನು ನಿಮ್ ಜೊತೆಗೆ ಇರ್ತೇನೆ, ನಿಮ್ ಮುಂದ್ ತರ್ತೀನಿ, ಏನಂದ್ರೆ ಭೇಟಿ ಆಗೋಣ, ಕೂಡೋಣ, ಸೇರೋಣ. ಸುಮ್ಮನೆ ರಾಜಕಾರಣ ಅಲ್ಲ ಇದು, ನಾಟಕ ಅಲ್ಲ ಇದು, 3 ತಾಸಿನ ಸಿನಿಮಾ ಅಲ್ಲ, ಜೀವನ ಇದು, ಕತೆ ಅಲ್ಲ. ಒಂದು ಪಕ್ಷವನ್ನ ಮುನ್ನಡೆಸ್ಕೊಂಡು ಹೋಗುವಂತ ಜವಾಬ್ದಾರಿ ಸ್ಥಾನದಲ್ಲಿರೋರು ಬಹಳ ಜವಾಬ್ದಾರಿಯಿಂದ ಇರ್ಬೇಕು. ಪಕ್ಷ ನಿಷ್ಠೆ ಬೇಕು, ಕಾರ್ಯಕರ್ತರ ಸಂಘಟನೆ ಇರಬೇಕು, ವಿಶ್ವಾಸ ಗಳಿಸ್ಬೇಕು, ನಂಬಿಕೆ ತೋರಿಸ್ಬೇಕು, ಸಾಧಿಸ್ಬೇಕು, ಕಾರ್ಯಕರ್ತರಿಗೆ ನೋವಾದಾಗ ನಿಂತ್ಕೋಬೇಕು, ಗಟ್ಟಿತನ ತೋರಿಸ್ಬೇಕು, ಎದಿಗಾರಿಕೆ ತೋರಿಸ್ಬೇಕು, ಧೈರ್ಯ ಇರಬೇಕು. ಸೆಲ್ಟ್ ಹೊಡೆಯೋದು ಬಕೆಟ್ ಹಿಡಿಯೋದಲ್ಲ.
ಸೊ ಇಂಥ ಚರ್ಚೆಗಳಾದಾಗ ಅನಿವಾರ್ಯವಾಗಿ ನಾವು ಕೂಡ ಹೇಳಬೇಕಾಗತ್ತಲ್ಲ ನಿಮ್ಗೆ. ಆದ್ರೆ ಒಟ್ಟಾರೆ ಇವತ್ತು ಏನೋ ಆಗಲಿ, 2028 ಚುನಾವಣೆ ಬರ್ಬೋದು. ಒನ್ ನೇಷನ್ ಒನ್ ಎಲೆಕ್ಷನ್ ಅಂದ್ರೆ ಸ್ವಲ್ಪ ಲೇಟ್ ಆಗತ್ತೆ. ಆದ್ರೆ ಈಗಿನ ಪ್ರಕಾರ 2028 ವಿಧಾನಸಭಾ ಚುನಾವಣೆ ಬಂತಂದ್ರೆ ಇದೇ ಅಧ್ಯಕ್ಷ ಇರ್ತಾರೆ ಅವಾಗ 3 ವರ್ಷ. ಅವಾಗ ಗೆಲ್ಲಿಸ್ಬೇಕಲ್ಲ, ಎಷ್ಟು ಕ್ಷೇತ್ರ ಆಗ್ತವೆ ಇಲ್ಲಿ, ಅವೆಲ್ಲ ಕ್ಷೇತ್ರಗಳನ್ನ ಗೆಲ್ಲಿಸ್ಬೇಕಲ್ಲ, ಓಡಾಡಬೇಕು, ಸಂಚಾರ ಮಾಡಬೇಕು, ಸಂಚಲನ ಮೂಡಿಸ್ಬೇಕು, ಪಕ್ಷದಲ್ಲಿ ಸಂಘಟನಾತ್ಮಕ ಒಂದು ವ್ಯಕ್ತಿತ್ವವನ್ನು ತೋರಿಸ್ಬೇಕು. ಹಂಗೆ ಚರ್ಚೆ ಆಗ್ತಾ ಇದೆ ಬಿಜೆಪಿಯಲ್ಲಿ. ಆದ್ರೆ ಒಟ್ಟಾರೆ ಇವತ್ತು ನಮ್ಮ ರಾಜು ಕುರುಡಗಿ ಅವರು ಆತ್ಮೀಯ ಸ್ನೇಹಿತರು, ಅವರಿಗೆ ಮೊದಲು ನಾವು ನಮ್ಮ ಆಸ್ಕ್ ನ್ಯೂಸ್ ಪರವಾಗಿ, ಪೇಪರ್ ಮತ್ತು ಟಿವಿ ಪರವಾಗಿ ನಾವು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಅವರ ಅವಧಿಯಲ್ಲಿ ಉತ್ತಮವಾದಂಥ ಕೆಲಸಗಳಾಗಲಿ, ಪಕ್ಷ ಸಂಘಟನೆ ಆಗಲಿ, ಯಶಸ್ಸು ಸಿಗಲಿ. ಅದಕ್ಕೆ ಇವತ್ತೊಂದು ಪ್ರಶ್ನೆ ಏನು ಅಂತ ಕೇಳಿದ್ರೆ, ನೂತನ ಅಧ್ಯಕ್ಷ ರಾಜು ಕುರುಡಗಿ ಅವರ ತೋಟದಲ್ಲಿ ಕಮಲ ಅರಳುತ್ತಾ ಮುದುಡುತ್ತಾ, ಈಗಿರುವ ಕುತೂಹಲ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.